ಒಂದು ಎಕರೆದಲ್ಲಿ ಬದನೆಕಾಯಿ ಬೆಳೀತಾ ಇದ್ದಾರೆ ಇವರು.
ಎಂಟು ದಿನಕ್ಕೊಂದ್ಸಲ ಔಷಧಿ ಸ್ಪ್ರೇ ಮಾಡಲೇಬೇಕು.
ಇಲ್ಲ ಇಲ್ಲ, ಮೂರು ವರ್ಷ ಬರುತ್ತೆ ಅದು.
ಹಾಂ, ಮೂರು ವರ್ಷ ಏನ್ರಿ ಹೇಳ್ತೀರಿ ನೀವು?
ಹೌದು, ಇದ್ದಾರೆ.
ಹ್ಞೂ,
ಆ ಕಾಡು ಬದನೆ ಏನಾದರೂ ಹಚ್ಚಂಗಿದ್ರೆ ಎಂಟು ಫೂಟ್ಗೊಂದು ಹಚ್ಬೇಕು, ಸಾಲಿಂದ ಸಾಲಿಗೆ ಎಂಟು.
ಎಂಟು ಅಡಿಗೆ ಒಂದು
ಫಸ್ಟ್ ಸ್ಟಾರ್ಟಿಂಗೇ ಡಿ ಎ ಪಿ ಕೊಡೋದು.
ಒಂದು mulagai ಬೆಳೆನ ಬೆಳೀತಾ ಇದ್ದಾರೆ. ಈ mulagai ಬೆಳೆ ಯಾವ ಥರ ಬೆಳೀತಾ ಇದ್ದಾರೆ, ಎಷ್ಟು ತಿಂಗಳಿಂದ ಬೆಳೀತಾ ಇದ್ದಾರೆ, ಇದರಲ್ಲಿ ಲಾಭ ಎಷ್ಟು, ಎಲ್ಲ ಒಂದು ಇನ್ಫಾರ್ಮೇಷನ್ನ ನಿಮಗೆ ಸಂಕ್ಷಿಪ್ತವಾಗಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. mulagai ಬೆಳೆ ಇದು ಇವರು ಸ್ಟಾರ್ಟ್ ಮಾಡಿದ್ದು ಯಾವಾಗ ಅಂತ ಹೇಳಿದ್ರೆ ಮೇ ಅಲ್ಲಿ ಒಂದು ಈ ಬೆಳೆನ ಹಾಕಿದ್ದು ಮುಳುಗಾಯಿದ್ದು. ತುಂಬಾ ಚೆನ್ನಾಗಿದೆ mulagai, ಉತ್ತಮವಾಗಿ ಒಂದು ಫಲನ ಕೊಡ್ತಾ ಬರ್ತಾ ಇದೆ. ಹಾಗೆ ಇನ್ನೊಂದು ಏನಂತ ಹೇಳಿದ್ರೆ ಈ ರೈತರು ಸ್ವಲ್ಪ ದಿನ ಲಾಸಲ್ಲೇ ಬಂದಿದ್ದಾರೆ, ಸ್ವಲ್ಪ ವರ್ಷಗಳಿಂದ ಅಂದ್ರೆ ಒಂದು ಇಪ್ಪತ್ತು ವರ್ಷಗಳಿಂದ ಲಾಸಲ್ಲೇ ಬಂದಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಅಷ್ಟು ರೇಟು ಕೂಡ ಸಿಕ್ಕಿಲ್ಲ. ರೇಟ್ ಸಿಕ್ಕಾಗ ಬೆಳೆ ಬಂದಿಲ್ಲ, ಬೆಳೆ ಬಂದಾಗ ರೇಟ್ ಸಿಕ್ಕಿಲ್ಲ. ಈ ತರ ಒಂದು ಪ್ರಾಬ್ಲಮ್ ಆಗಿರೋದ್ರಿಂದ ಅವರಿಗೆ ಸ್ವಲ್ಪ ಲಾಸಲ್ಲೇ ಬಂದಿದ್ರು. ಈ mulagai ಬೆಳೆಯಿಂದ ಸ್ವಲ್ಪ ಲಾಸ್ ಅನ್ನೋದನ್ನ ಕವರ್ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಮಳೆ ಇರಬೇಕು, ಮಳೆ ಜೊತೆಗೆ ರೇಟ್ ಕೂಡ ಇರಬೇಕು. ಹಂಗಾಗಿ ರೇಟು ಮಳೆ ಎರಡೂ ಇಲ್ಲ ಅಂತ ಹೇಳಿದ್ರೆ ರೈತರು ಒಂದು ಸಾಲ ತೀರ್ಸಕ್ಕಾಗಲ್ಲ. ವಾರ ವಾರ ಚೀಟಿ ಮಾಡಿರ್ತಾರೆ, ಇಲ್ಲ ಸಾಲ ತಗೊಂಡಿರ್ತಾರೆ ಬ್ಯಾಂಕಲ್ಲಿ, ಅಲ್ಲಿ ಇಲ್ಲಿ ಸಾಲ ತಗೊಂಡಿರ್ತಾರೆ. ಪ್ರಾಬ್ಲಮ್ ತುಂಬಾನೇ ಬರುತ್ತೆ. ಹಂಗಾಗಿ ರೈತರಿಗೆ ಇಂಥ ಕಷ್ಟಗಳು ತುಂಬಾನೇ ಇರುತ್ತೆ. ಈ ವರ್ಷದಲ್ಲಿ mulagai ಬೆಳೆ ಹಾಕಿದಾರಲ್ಲ, ಇದರಲ್ಲಿ ಒಂದು ತುಂಬಾ ಚೆನ್ನಾಗಿ ಬೆಳೆ ಬಂದಿದೆ.
ಹದಿನೈದು ದಿವ್ಸಕ್ಕೊಂದ್ಸಲಿ ಗೊಬ್ಬರ ಕೊಡ್ಬೇಕು, ಎಂಟು ದಿನಕ್ಕೊಂದ್ಸಲಿ ಔಷಧಿ ಸ್ಪ್ರೇ ಮಾಡಲೇಬೇಕು.
ಯಾವ್ದು ಕೊಡ್ಬೇಕು ಸರ್ ಗೊಬ್ಬರ?
ಪೊಟ್ಯಾಶ್ ಅಂಶ ಇರ್ತಕ್ಕಂಥದ್ದು ಹತ್ತು ಇಪ್ಪತ್ತಾರು, ಹದಿನೈದು ಹದಿನೈದು, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು.
ಹ್ಮ್ ಹ್ಮ್ ಒಟ್ನಲ್ಲಿ ಪೊಟಾಶಿ ಅಂಶ ಇರೋದು ಕೊಡಬೇಕು.
ಹಾಂ, first starting D A P ಕೊಡ್ತೇವೆ.
ಹ್ಮ್
ಡಿ ಎ ಪಿನ ಜಾಸ್ತಿ ಕೊಟ್ಬಿಡ್ತಾವೆ, ಓವರ್ ಡೋಸ್ ಕೊಟ್ಬಿಡ್ತವೆ. ಹಿಂಗೆ ಹೂವು ಈಚೆ ಬರ್ತದಲ್ಲ ಅವಾಗ.
ಹ್ಮ್
ಆಮೇಲೆ ಇವನ್ನ ಎಕರೆಗೆ ಒಂದೊಂದು ಒಂದೂವರೆ ಕ್ವಿಂಟಲ್ ಇವನ್ ಕೊಟ್ಕೊಂತ ಹೋಗ್ಬೇಕು. ಹತ್ತು ಇಪ್ಪತ್ತಾರು, ಹದಿನೈದು ಹದಿನೈದು. ಅವಾಗ ಡಿ ಎ ಪಿ ಕೊಡಲ್ಲ, ಫಸ್ಟ್ ಸ್ಟಾರ್ಟಿಂಗೇ ಡಿ ಎ ಪಿ ಕೊಡೋದು.
ಹ್ಮ್
D A P long time ಅಲ್ಲ, ಹಂಗಾಗಿ ಅದನ್ನು ಕೊಡಲ್ಲ ಈ ಟೈಮ್ನಾಗ.
ಸ್ನೇಹಿತರೆ ನಮಸ್ಕಾರ. ಇಲ್ಲಿ mulagai ಒಂದು ಬೆಳೆನ ಬೆಳೀತಾ ಇದ್ದಾರೆ ರೈತರು. ಇಲ್ಲಿ mulagai ಯಾವ ತರ ಒಂದು ಬೆಳೆನ ಬೆಳೀತಾ ಇದ್ದಾರೆ, ನಮ್ಮ ಜೊತೆಗೆ ವಿನೋದ್ ಅವರು ಇದ್ದಾರೆ, ಕೃಷಿ ಸಂಚಾರಿ ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಇದೆ. ಹಂಗಾಗಿ ಇವರು ತುಂಬಾ ಒಂದು ಕೃಷಿ ಬಗ್ಗೆ video ಮಾಡಿದ್ದಾರೆ. ಇವರಿಗೆ ತುಂಬಾ ಒಂದು ಮಾಹಿತಿ ಗೊತ್ತಿರೋ ಕಾರಣ ರೈತರ ಹತ್ರನೂ ನಾನು ಮಾತಾಡಿದೆ. ಹಾಗಾಗಿ ಇಲ್ಲಿ ವಿನೋದ್ ಅವ್ರ ಜೊತೆನೂ ಮಾತಾಡೋಣ, ಏನಾದರೂ ಒಂದು ಡಿಫ್ರೆಂಟ್ ಆಗಿರೋ ಇನ್ಫಾರ್ಮೇಷನ್ನ ನಿಮಗೆ ಇವ್ರು ಕೊಡ್ತಾರೆ ಅಂತ ಹೇಳಿ ನಾನು ಇವ್ರ ಹತ್ರ ಮಾತಾಡ್ತಿದ್ದೀನಿ. ನಮಸ್ಕಾರ ವಿನೋದ್ ಸರ್.
ನಮಸ್ಕಾರ ಗುರುವರೇ, ನಮಸ್ಕಾರ. ಬನ್ನಿ ಸ್ನೇಹಿತರೆ, ಆ್ಯಕ್ಚುಲಿ ಇವರು ಗುರುವ್ರು ಹೇಳ್ದಂಗೆ ಆ ಲೆವೆಲ್ಗೆ ನಮಗೂ ಅಷ್ಟು ಗೊತ್ತಿಲ್ಲ ಕೃಷಿ ಬಗ್ಗೆ. ನಾವು ಇವ್ರ ಹಂಗೆ ತಿಳ್ಕೊತಾ ಇರೋರು. ನಾವು ಇದೇ ಮೊದಲು ಮೊದಲಿಗೆ ಸೊ ಸ್ವಲ್ಪ ಇವ್ರಿಗೆ ಗೊತ್ತಿಲ್ಲ, ಇವ್ರಿಗೆ ಹೆಂಗೆ ಗೊತ್ತಿರಲಿಲ್ಲ ಅದೇ ಥರನೇ ನಾವು ಈಗ ತಿಳ್ಕೊತಾ ಇದ್ದೀವಿ. ಸೊ ಹಂಗಾಗಿ ಇವತ್ತು ನಾನು ಒಂದು ಬದನೆಕಾಯಿ ತೋಟ ನೋಡಿದ್ವಿ ನಾನು ಗುರು ಹೋಗ್ಬೇಕಾದ್ರೆ, ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ ಅಂತ ಬಂದ್ವಿ ಸ್ನೇಹಿತರೆ. ಇಲ್ಲಿ ನಮ್ಮ ಹಿಂದೆ ನೋಡ್ತಿರ್ಬೋದು, ಒಂದು ಎಕರೆದಲ್ಲಿ ಬದನೆಕಾಯಿ ಬೆಳೀತಾ ಇದ್ದಾರೆ ಇವರು. ಇದು ಧ್ರುವ ಕಂಪ್ನಿ ಅಂತೆ. ಇದರಲ್ಲಿ ಒಂದು ಎರಡು ಮೂರು ಥರ ಕಂಪ್ನಿಗಳಿದ್ದಾವೆ. ಧ್ರುವ ಅಂತಿದೆ, ಮೈಕೋ ಅಂತಿದೆ, ಇನ್ನೂ ಒಂದು ಎರಡು ಮೂರು ಥರ ಬೆಳೆಸ್ತಾರೆ.
ಬದನೆಕಾಯಲ್ಲೂ ಬೇರೆ ಬೇರೆ ಕಂಪ್ನಿ ಇರುತ್ತರ?
ಹೌದೌದು, ಬೇರೆ ಬೇರೆ ಕಂಪ್ನಿ ಇದ್ದಾವೆ. ಇದರಲ್ಲೂ ಮತ್ತೆ ಮುಳ್ಳು ಬದನೆಕಾಯಿ ಬೇರೆ, ಹಸಿರು ಬದನೆಕಾಯಿ ಬೇರೆ, ಈ ಥರ ಮತ್ತೆ ಕಂಪ್ನಿಲಿ ಒಂದಿಷ್ಟು ಬೇರೆ, ಅದು ಬೇರೆ, ಅದೊಂದು ಬೇರೆ.
ಹಾಂ, ವೈಟ್ ಒಂದು ಬರುತ್ತಲ್ಲ, ಅದು ಯಾವ್ದಂತ ಯಾರಿಗುತ್ತೆ? ಅದು ಬೇರೆನೆ. ಹಾಂ ಹಾಂ ಹಾಂ
ಹೌದು, ಅವು ಒಂದಿಷ್ಟು ಅದರಲ್ಲಿ ಒಂದೊಂದು ಕಂಪ್ನಿಗಳದ್ದು ಒಂದೊಂದು ಥರ ಇದೆ ಸ್ನೇಹಿತರೆ. ಕೆಲವೊಂದು ಭಾಗದಲ್ಲಿ ಮುಳ್ಳು ಬದನೆಕಾಯಿಗೆ ತುಂಬ ಡಿಮ್ಯಾಂಡ್ ಇದೆ, ಕೆಲವು ಭಾಗದಲ್ಲಿ ಅದು ಅಷ್ಟು ಡಿಮ್ಯಾಂಡ್ ಇಲ್ಲ. ಯಾಕಂದರೆ ನಮ್ಮ ನಾರ್ತ್ ಕರ್ನಾಟಕ ಬಂದರೆ, ಅಂದರೆ ನೀವು ಕೊಪ್ಪಳ ಆ ಭಾಗದಲ್ಲಿ ಬಂದರೆ ಸ್ವಲ್ಪ ಮುಳ್ಳು ಬದನೆಕಾಯಿಗೆ ಜಾಸ್ತಿ ಡಿಮ್ಯಾಂಡ್, ಯಾಕಂದರೆ ಅದು ಟೇಸ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ. ಆದರೆ ಮುಳ್ಳು ಬದನೆಕಾಯಿದು ಒಂದು ಡಿಸ್ಅಡ್ವಾಂಟೇಜ್ ಏನಂತಂದರೆ ಅದನ್ನ ಅರಿಯೋಕ್ಕಾಗಲ್ಲ, ಕೂಲಿ ಆಳುಗಳು ಸರಿಯಾಗಿ ಸಿಗಲ್ಲ. ಯಾಕಂದ್ರೆ ಅದು ಕೈಗೆ ಮುಳ್ಳಿರುತ್ತಾ ಚುಚ್ಚುತ್ತಾ ಅಂತಂದು ಎಷ್ಟೋ ಇವ್ರು ಬರಲ್ಲ, ಮುಳ್ಳು ಬದನೆಕಾಯಿನ ಅರಿಯೋಕೆ ಬರಲ್ಲ ಬರಲ್ಲ ಅದಕ್ಕೆ ಸ್ವಲ್ಪ ಅದು ಒಂದು disadvantage.
ಅಂದರೆ ಕೆಲಸಗಾರರು ಬರಲ್ಲ ಅಂತೇಳಿ. ಹಾಂ ಹಾಂ
But taste wise rate wise ತುಂಬ ಚೆನ್ನಾಗಿರುತ್ತೆ ಅದು.
ಅದು ಚೆನ್ನಾಗಿ ಹೋಗುತ್ತೆ ರೇಟು.
ಇದಕ್ಕಿಂತ ರೇಟ್ ಚೆನ್ನಾಗಿ ಹೋಗುತ್ತೆ ಅದು.
ಬೆಳೆ ಹೆಂಗೆ ಬರುತ್ತೆ ಬ್ರದರ್ ಅದು?
ಸೇಮ್ ಇದ್ರಂಗೆ ಅದು ಸೇಮ್.
ಚೆನ್ನಾಗಿ ಬೆಳೆ ಬರುತ್ತೆ.
ಅದಕ್ಕೂ ನೀವು ಅದರಲ್ಲೂ ಕಂಪ್ನಿಗಳಿದಾವೆ ಮುಳ್ಳು ಬದನೆಕಾಯಲ್ಲೂ, ಅದು ಸೇಮ್ ಹಿಂಗೆ ಬರುತ್ತೆ.
ಹಾಂ ಹಾಂ
ಬಟ್
ಇವಾಗ ಇಲ್ಲಿ ರೈತರು ಹೇಳಿರೋ ಪ್ರಕಾರ ಒಂದು ಎರಡು ಅಡಿಗೆ ಡಿಫ್ರೆನ್ಸಲ್ಲಿ ನಾವು ಹಾಕಿದ್ವಿ ಅಂತ ಹೇಳಿದ್ರು.
ಹಾಂ, ಇದು ಸ್ವಲ್ಪ ಅದೇ ಈಗ ನೋಡಿ ಇಲ್ಲಿ ಓಕೆ, ಇಲ್ಲೊಂದು ಸ್ವಲ್ಪ ಪರವಾಗಿಲ್ಲ.
ಈ ಥರ ಏನು ಸಮಸ್ಯೆ ಆಗುತ್ತಲ್ಲ?
ಆ ಭಾಗದಲ್ಲಿ ಆ ಫ್ಲ್ಯಾಟ್ ತೋರಿಸಿದ್ರೆ ನಿಮಗೆ ಅಲ್ಲಿ ತೋರಿಸಿ, ಆ ಫ್ಲ್ಯಾಟು ನೋಡಿ, ಈ ಫ್ಲ್ಯಾಟಲ್ಲಿ ತೋರಿಸಿದ್ರೆ ಭಾಳ ಹತ್ರ ಆಗಿದೆ, ಅರಿಯಕ್ಕೆ ಗಾವಾಗಲ್ಲ.
ಹಾಂ ಹಾಂ
ಇನ್ನೂ ಇದು ಸಣ್ಣ ಸಸಿ ಈಗಲೇ ಹಿಂಗತೆ ಫುಲ್ ಇದು ಇದು ಇದೆ, ಓಡಾಡೋಕ್ಕಾಗಲ್ಲ ಮಧ್ಯೆ ಮಧ್ಯೆ ಮಧ್ಯೆ.
ಅಂದರೆ ಜಾಗನೇ ಇಲ್ಲ ಅಂದರೆ ಔಷಧಿ ಹಾಕೋಕ್ಕಾಗಲ್ಲ, ಈಗ ಅರಿಯೋಕ್ಕಾಗಲ್ಲ, ಮತ್ತೆ ಡೆವಲಪ್ಮೆಂಟ್ ಕಡಿಮೆ ಆಗುತ್ತೆ ಅಂತ ಹೇಳ್ತೀರಿ ನೀವು.
ಹಾಂ ಹಾಂ ಆ ಥರ ಆಗ್ಬಿಡುತ್ತೆ. ಹಾಂ, ಯಾವುದೇ ಬೆಳೆಗಾಗಲಿ ಗಾಳಿ ಬಿಸಿಲು ಚೆನ್ನಾಗಿ ಹೋದರೆ ಅಲ್ಲಿ ಇಳುವರಿ ಜಾಸ್ತಿ ಆಗುತ್ತೆ.
ಹ್ಞೂ ಹೌದಾ?
ಹೌದು, ಈಗ ಇದಕ್ಕೆ ನೋಡಿ ಒಳಗಡೆ ಗಾಳಿ ಬಿಸಿಲು ಚೆನ್ನಾಗಿ ಹೋಗಲ್ಲ, ಹಾಂ ಅಡ್ಕೊಂಡ್ಬಿಟ್ಟಿರುತ್ತೆ.
ಹಾಂ ಹಾಂ ಹೋಗಲ್ಲ, ಯಾಕಂದರೆ ಎಲ್ಲ ಒಂದು ಎಲೆ ಹರಡ್ಕೊಂಡಿರುತ್ತಲ್ಲ, ಹಂಗಾಗಿ ಬಿಸಿಲು ಕೆಳಗೆ ಬ ಇದಕ್ಕೆ ಬೇರೆಗೂ ಬೆಳೆಯಲ್ಲ ಅಲ್ಲದು.
ಆದಾಗ ಇಳುವರಿ ಸ್ವಲ್ಪ ಕಡಿಮೆ ಆಗುತ್ತೆ. ನಾವು ಇಲ್ಲಿ ಗಿಡ ಜಾಸ್ತಿ ಇರ್ಬೋದು, ಬಟ್ ಇಳುವರಿ ಕಡಿಮೆ ಆಗುತ್ತೆ. ಈ ಥರದ್ದು ಹಾಂ ಇಳುವರಿ ಕಡಿಮೆ ಆಗುತ್ತೆ.
ಗಿಡ ಜಾಸ್ತಿ ಇದ್ರೆ ಇಳುವರಿ ಕಡಿಮೆ ಆಗುತ್ತೆ, ಈ ಥರ ಒಂದು ಸಮಸ್ಯೆ ಇತ್ತಂದರೆ.
ಹೌದು, ಸ್ವಲ್ಪ ಜಾಸ್ತಿ ಬಿಟ್ಟು ಹಾಕ್ಬೇಕಿತ್ತು. ಅವ್ರು ಹೇಳ್ದಂಗೆ ಏನೋ ಟೊಮೊಟೊಗೋಸ್ಕರ ಫ್ಲಾಟ್ ಮಾಡಿದ್ರಂತೆ, ರೆಡಿ ಮಾಡಿದ್ರಂತೆ ತೋಟ, ಅದರಲ್ಲೇ ಬದನೆಕಾಯಿ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಇದರಲ್ಲೂ ಈಗ ಒಂದಿಷ್ಟು ಜನ ರೈತರು ಏನು ಮಾಡ್ತಾ ಇದ್ದಾರೆ, ಸಾ ತಾವು ಸ್ವಲ್ಪ ಅತೀ ತಲೆ ಓಡಿಸಿ ಮಾಡ್ತಾ ಇದ್ದಾರೆ. ಈಗ ಯಾವುದೇ ವಿಜ್ಞಾನಿಗಳಿಗೂ ಕಡಿಮೆ ಇಲ್ಲದಂಥ ರೈತರು ನಮ್ಮ ಭಾಗದಲ್ಲಿದ್ದಾರೆ. ಅಂದರೆ ನಮ್ಮ ಭಾಗದಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಭಾಗದಲ್ಲೂ ಇದ್ದಾರೆ.
ಹ್ಞೂ ಹ್ಞೂ
ಎಲ್ಲೂ ವಿಜ್ಞಾನಿಗಳಿಗಿಂತೂ ಕಡಿಮೆ ಇಲ್ಲ ಅನ್ನೋ ಥರ ಒಂದಿಷ್ಟು ರೈತರಿದ್ದಾರೆ.
ಹೌದಾ?
ಬದನೆಕಾಯಿಗೆ ಕಾಡು ಬದನೆ ಅಂತ ಬರುತ್ತೆ. ಈ ಕಾಡಲ್ಲೆಲ್ಲ ಒಂಥರ ಸಣ್ಣ ಬದನೆಕಾಯಿ ಬರುತ್ತೆ.
ಮತ್ತೆ ಕಾಡು ಬದನೆಕಾಯಿ ಬೇರೆ ಇದೆನಾ ಅದರಲ್ಲಿ?
ಅಲ್ಲಲ್ಲ, ಅದನ್ನ ತಿನ್ನಲ್ಲ.
ಹಾಂ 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 ಹಾಂ
ತಮಿಳ್ನಾಡು ಭಾಗದಲ್ಲೆಲ್ಲ ಸ್ವಲ್ಪ ತಿಂತಾರೆ ಅದನ್ನ, ಬಿಟ್ಟರೆ ಬೇರೆ ಕಡೆ ಎಲ್ಲೂ ತಿನ್ನಲ್ಲ. ಅದು ಕಾಡು ಬದನೆಕಾಯಿ ಇರುತ್ತಲ್ಲ, ಆ ಕಾಯಿನ ಹರ್ಕೊಂಬಂದು ಅದರಿಂದ ಬೀಜ ಇದು ಮಾಡಿ ಅದ್ರ ಸಸಿ ಮಾಡಿ ಆ ಸಸಿಗೆ ಈ ಥರ ಬದನೆನ ಗ್ರಾಫ್ಟ್ ಮಾಡ್ತಾರೆ, ಕ್ರಾಸ್ ಮಾಡ್ತಾರೆ.
ಹಾಂ ಹಾಂ ಅಂದರೆ ಕ್ರಾಸಿಂಗ್ ಮಾಡ್ತಾರಾ? ಅದರಿಂದ ಏನು ಯೂಸ್? ಹೌದು,
ಕಾಡು ಬದನೆದು ಆಯಸ್ಸು ಜಾಸ್ತಿ ಅದು.
ಆಯುಸ್ ಜಾಸ್ತಿ ಅಂದರೆ ಈಗ ಒಂದು ಐದು ತಿಂಗಳು ಬರೋ ಒಂದು ಸಸಿ ಈ ಗಿಡ ಒಂದು ವರ್ಷ ಬರುತ್ತೆ ಅಂತೀರಾ?
ಇಲ್ಲ ಇಲ್ಲ, ಮೂರು ವರ್ಷ ಬರುತ್ತೆ ಅದು.
ಹಾಂ, ಮೂರು ವರ್ಷ ಏನ್ರಿ ಹೇಳ್ತೀರಿ ನೀವು?
ಹೌದು, ಇಲ್ಲ ಮೂರು ವರ್ಷ ಬರುತ್ತೆ ಅದು.
ಮೂರು ವರ್ಷ ಎಲ್ಲಿ ಬರುತ್ತೆ? ಹೌದ್ರಾ?
ಹೌದು, ಕಾಡು ಹಾಂ ನೋಡಿದ್ದೀನಿ ನೋಡಿದ್ದೀನಿ.
ಎಲ್ಲಾರು ನೋಡಿದ್ದೀರಾ ಆ ಥರ? ಹಾಂ ಹಾಂ
ನಿಮ್ಗೆ ಆ ಭಾಗದಲ್ಲಿ ಹೋದರೆ, ಅಲ್ಲಲ್ಲ ಬೆಳಗಾವಿ, ಚಿಕ್ಕೋಡಿ ಆ ಭಾಗದಲ್ಲಿದೆ.
ಯಾವ ಭಾಗದಲ್ಲಿ? ಕೊಪ್ಪಳ ಸೈಡು. ಹಾಂ,
ಆಮೇಲೆ ಇಲ್ಲಿ ನಮ್ಮ ಕುಷ್ಟಗಿ ಹತ್ರ ಅನಂತ ಸಾಗರ ಅಂತಿದೆ, ಅಲ್ಲೊಬ್ರು ರೈತರು ಬೆಳೆದಿದ್ದಾರೆ ಆಲ್ರೆಡಿ, ಬೆಳೀತಿದ್ದಾರೆ ಆ ಭಾಗದ ಎಲ್ಲ ಕಡೆ ಇದೆ.
ಈಗ ಆಲ್ರೆಡಿ ಬೆಳೀತಾನೂ ಇದ್ದಾರೆ.
ಈ ಕಡೆ ನೀವು ಮಂಗಳೂರು ಸೈಡ್ ಒಬ್ಬರು ನೋಡಿ, ಆ ಥರ ಒಂದು ಗ್ರಾಫ್ಟ್ ಮಾಡೋರು ನಮ್ಮ ಕರ್ನಾಟಕದಲ್ಲಿ ಒಂದು ಏಳೆಂಟು ಜನ ಇದ್ದಾರೆ.
ಹಾಂ,
ಅಂದರೆ ಕಾಡು ಬದನೆಗೆ ಈ ಬೇರೆ ಬೇರೆ ಬದನೆ ಸಸಿಗಳನ್ನ.
ಆದ್ರೆ ಇದು ಹೆಂಗಿರುತ್ತೆ ಹಂಗಾರೆ ಟೇಸ್ಟ್ ವೈಸ್ ಬಂದರೆ?
ಅಲ್ಲ, ಟೇಸ್ಟ್ ಎಲ್ಲ ಸೇಮೇ, ಆಯಸ್ ಜಾಸ್ತಿ ಆಗುತ್ತೆ ಕಾಡು ಬದನೆ. ಅಂದರೆ ಕಾಡು ಬದನೆ ಇದು ಎಲ್ಲ ಒಂದೇ ವಂಶವಾಹಿನಿಗಳಿವೆಲ್ಲ.
ಹ್ಞೂ ಹ್ಞೂ
ಸೊ ಹಂಗಾಗಿ ಅದು ಕಾಡು ಬದನೆ ಕಾಡಲ್ಲಿ ತುಂಬ ವರ್ಷ ಬೆಳೆಯುತ್ತಲ್ಲ ಅದಕ್ಕೆ ಗಿಡ. ಸೊ ಅದೇ ಥರ ಅದಕ್ಕೆ ಇದನ್ನ ಕ್ರಾಸ್ ಮಾಡಿದಾಗ ಅದು ಒಂದು ಮೂರು ವರ್ಷ ಗಿಡ ಬರುತ್ತೆ.
ಹೌದೌದು.
ಹಾಂ, ಮೂರು ವರ್ಷದ
ಮೂರು ವರ್ಷದವರೆಗೂ ಅದೇ ಥರ ಇಳುವರಿಯಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗುತ್ತೆ, ಅದೇ ಥರ ಬರುತ್ತಾ?
ಇಲ್ಲ ಇಲ್ಲ ಜಾಸ್ತಿ ಬರುತ್ತೆ ಇದಕ್ಕಿಂತ ಇಳುವರಿ.
ಇಳುವರಿ ಇನ್ನೂ ಹೆಚ್ಚಿಗೆ ಆಗುತ್ತೆ, ಮೂರು ವರ್ಷ ಬರುತ್ತೆ.
ಹೌದು, ಮೂರು ವರ್ಷ ಬರುತ್ತೆ. ಒಂದು ವಾರಕ್ಕೆ ಹನ್ನೆರಡು ಕೆ ಜಿ ಬರುತ್ತೆ ಒಂದು ಗಿಡದಿಂದ.
ವಾವ್.
ಒಂದು ವಾರಕ್ಕೆ ಹನ್ನೆರಡು ಕೆ ಜಿ ಕಾಯಿ ಬರುತ್ತೆ ಒಂದು ಗಿಡದಿಂದ.
ಅಲ್ಲ, ಈ ಥರ ಎಲ್ಲರಿಗೂ ಗೊತ್ತೈತ್ರ ಅಥವಾ ಗೊತ್ತಿದ್ರು ಹಿಂಗೆ ನಾರ್ಮಲ್ ಆಗಿ ಬೆಳೀತಾರ?
ಇಲ್ಲ ಇಲ್ಲ, ಸ್ವಲ್ಪ ಜನಕ್ಕೆ ಇನ್ಫಾರ್ಮೇಶನ್ ಇರಲ್ಲ.
ಅಂದ್ರೆ ಕ್ರಾಸಿಂಗ್ ಮಾಡೋಕೆ ಹಾಂ
ಅಲ್ಲಲ್ಲ, ಇನ್ಫಾರ್ಮೇಶನೇ ಇರಲ್ಲ ಫಸ್ಟ್ ಆಫ್ ಆಲ್, ಮಾಹಿತಿನೇ ಇರಲ್ಲ.
ಆ ಥರ ಮಾಡೋಕ್ಕೆ ಮಾಹಿತಿನೇ ಇರಲ್ಲ.
ಆ
ಈ ಒಂದು ಮಾಹಿತಿನ ಎಲ್ಲರಿಗೂ ಯೂಸ್ ಆಗುತ್ತೆ ಇದು.
ಏ ಖಂಡಿತ ಇದು ಯಾರಾದರೂ ಬೇಕಿದ್ರೆ ನಾನು ಸಾಧ್ಯ ಆದ್ರೆ ಅವರೊಬ್ರು ಗ್ರಾಫ್ಟ್ ಮಾಡ್ತಾರೆ, ಅವ್ರ ನಂಬರನ್ನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ ಹಾಕಿ.
ಹಾಂ
ಬೇಕಿದ್ರೆ ಯಾರಾದ್ರು ರೈತರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಬೇಕಿದ್ರೆ ತಗೋತಾರೆ ಅವ್ರದ್ದು.
ಓಕೆ, ಹೌದ್ರಾ? ಆದರೆ ಸಸಿ ಅವ್ರು ಕೊಡ್ತಾರ ಹಂಗಾದ್ರೆ?
ಅಲ್ಲ, ಅವರು ಹೇಳಿದರೆ ಅವರು ರೈತರೇ, ಬೇಕಂದರೆ ಕೇಳಿ ನೋಡಿದರೆ ಮಾಡಿಕೊಡ್ತಾರೆ, ಮಾಡಿಕೊಡ್ಬೋದು, ಮಾಡಿಕೊಡ್ತಾರೆ.
ಹಾಂ, ಮಾಡ್ಕೊಡ್ಬೋದು ಅಂತೇಳಿ. ಹಾಂ ಹಾಂ
ಒಂದು ಮೊನ್ನೆ ನಮ್ಮೂರಲ್ಲಿ ಒಬ್ರು ತರಿಸ್ಕೊಟ್ಟೆ ನಾನು, ಮಾಡ್ತಾಯಿದ್ದಾರೆ. ಬೇರೆಯವ್ರ ಕಡೆ ನೀವು ಮಾಡಿಸೋದಕ್ಕಿಂತ ನೀವು ಮಾಡ್ಕೊಂಡ್ರೆ ತುಂಬ ಒಳ್ಳೇದದು.
ಹ್ಮ್.
ಯಾಕಂದರೆ ನಿಮಗೆ ಬೇರೆಯವ್ರ ಕಡೆ ಕೊಟ್ಟು ಮಾಡಿಸಿ ಅವರಿಂದ ಎಷ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿನೋ ಮೂವತ್ತು ರೂಪಾಯಿನೋ ಒಂದು ಸಸಿ ತಗೊಳೋದಕ್ಕಿಂತ ನೀವೇ ಮಾಡ್ಬೋದು.
ಒಂದು ಸಸಿ ತಗೋಬೋದು.
ಅರವತ್ತು ರೂಪಾಯಿ ಅರವತ್ತು ಪೈಸಾ ಒಂದು ಸಸಿ ಬೀಳುತ್ತೆ ನಿಮಗೆ. ಇದು ಮೈಕೋ ಆಯಿತು, ಧ್ರುವ ಆಯಿತು, ಈ ಥರದ್ದು ಕಂಪ್ನಿಗಳದ್ದು ನಿಮ್ಗೆ ಯಾವ ತಳಿ ಬೇಕಾ ತಳಿ ಕಂಪ್ನಿದು ಅರವತ್ತು ಪೈಸೆ ಬೀಳುತ್ತೆ.
ಹ್ಞೂ
ಕೆಳಗಡೆ ನೀವು ಗ್ರಾಫ್ಟಿಗೆ ಕಾಡು ಬದನೆನ ನೀವು ಸಿಗುತ್ತೆ ಎಲ್ಲಾದರೂ. ನಮ್ಮ ಇಲ್ಲಿ ನಿಮ್ಮ ಭಾಗದಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ.
ಇಲ್ಲ ಅಂದ್ರೂ ತರ್ಸ್ಕೋಬೋದು ಅವ್ರು, ಎಲ್ಲಾರ ಇರುತ್ತೆ ಆ ಕಡೆಯಿಂದ ತರ್ಸ್ಕೋಬೋದು.
ಹಾಂ, ಯಾರ ಹತ್ರನಾದ್ರೂ ಹಾಂ ಎಲ್ಲಾದರೂ ಇರುತ್ತೆ. ಆ ಕಡೆಯಿಂದ ಸ ಬೀಜ ತರಿಸ್ಕೊಂಡು ಅವ್ನ ಸಸಿ ಹಾಕಿ ಮಾಡಿಕೊಂಡು ನೀವು ಮಾಡ್ಕೋಬೋದು.
ಹಾಂ,
ಅದು ತುಂಬ ಹಾಂ ಗ್ರಾಫ್ಟ್ ಮಾಡ್ಕೋಬೋದು.
ಸಸಿ ಮಾಡಿಕೊಂಡು ಅದರಿಂದ ಇದಕ್ಕೆ ಇದನ್ನ ಮಾಡ್ಬೇಕು, ಕ್ರಾಫ್ಟ್ ಮಾಡ್ಕೋ
ಬೇರಿಂದ ಒಂದು ನಾಲ್ಕು ಬೆಳ್ಳು ಐದು ಬೆಳ್ಳು ಬಿಟ್ಟು ಕಟ್ ಮಾಡಿ, ಮೇಲ್ಗಡೆದು ಕಟ್ ಮಾಡಿ ನಡುಗೆ ಸೀಳಿ ಗ್ರಾಫ್ಟ್ ಮಾಡ್ತಾರೆ.
ಬಿಟ್ಟು ಅದನ್ನ ಕಟ್ ಮಾಡಿ ಇದನ್ನ ಹಾಕ್ಬೇಕು.
ಅದು ಆಲ್ರೆಡಿ ಒಂದಿಷ್ಟು ರೈತರಿಗೆ ಇದು ಇರುತ್ತೆ. ಆಗಲೇ ಅಲ್ಲಿ ಹೇಳ್ದಂಗೆ ಕಾಡು ಬದನೆದು ಈಗ ನೋಡಿ, ಇದು ಈ ಬದನೆನೇ ಇಷ್ಟು ಹತ್ರ ಹಚ್ಚಿದ್ದಾರೆ.
ಹ್ಞೂ
ಆ ಕಾಡು ಬದನೆ ಏನಾದರೂ ಹಚ್ಚಂಗಿದ್ರೆ ಎಂಟು ಫೂಟ್ಗೊಂದು ಹಚ್ಬೇಕು, ಸಾಲಿಂದ ಸಾಲಿಗೆ ಎಂಟು.
ಎಂಟು ಅಡಿಗೆ ಒಂದು.
ಹೌದು, ಸಾಲಿಂದ ಸಾಲಿಗೆ ಎಂಟು ಅಡಿ.
ಅಲ್ಲ, ಎಂಟು ಅಡಿಗೆ ಒಂದು ಹಚ್ಚಿದ್ರೆ ಕಡಿಮೆ ಆಗುತ್ತಲ್ಲ ಬ್ರದರ್, ಗಿಡ ಮರನೇ ಆದಂಗೆ ಆಗುತ್ತೆ.
ಅದು ಮರನೇ ಆದಂಗೆ ಆಗುತ್ತೆ. ಹಾಂ, ಇಷ್ಟು ಹತ್ರ ಬರುತ್ತೆ ಸಸಿ, ಇಷ್ಟು ಹತ್ರ ಬರುತ್ತೆ.
ಒಂದು ಗಿಡ ಇಷ್ಟು ಎತ್ತರ
ಯೋಚನೆ ಮಾಡಿ ಬರುತ್ತೆ. ನಾ ಫೋಟೋ ಕಳಿಸ್ತೀನಿ ಬೇಕಿದ್ರೆ, ನೀ ಈ ವಿಡಿಯೋದಲ್ಲಿ ಹಾಕು.
ಸರಿನಾ? ಹಾಂ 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 ಹಾಂ
ಇಷ್ಟು ಹತ್ರ ಬರುತ್ತೆ, ಮಿನಿಮಮ್ ಏಳು ಅಡಿ ಆದರೂ ಬರುತ್ತೆ ಅದು.
ಇಷ್ಟು ಹತ್ರ ಬರೋ ಗಿಡ ಒಂದು ಗಿಡ ಹನ್ನೆರಡು ಕೆ ಜಿ ಕೆಜಿ ಒಂದು ವಾರಕ್ಕೆ ಹನ್ನೆರಡು ಕೆ ಜಿ ಕೊಡುತ್ತೆ.
ಹನ್ನೆರಡು ಕೆ ಜಿ ಹಾಂ, ಒಂದು ವಾರಕ್ಕೆ ಅಥವಾ ಹದಿನೈದು ದಿನಕ್ಕೆ ಎರಡು ಸರಿ ಹರಿದ್ರೂ ಒಂದು ಹನ್ನೆರಡು ಕೆ ಜಿ ಆವ್ರೇಜ್ ಬರುತ್ತೆ ಒಂದು ವಾರಕ್ಕೆ ಅಂತ. ಅದು
ಹ್ಞೂ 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 ಅಲ್ಲ, ಅದಕ್ಕೆ ಗೊಬ್ಬರ ಅದೆಲ್ಲ ಯಾವ ಥರ ಹಾಕ್ಬೇಕು?
ಅದು ಮಾಮೂಲಿ ಇದಕ್ಕೆ ಏನೇನು ಹಾಕ್ತೀರಾ ಇಷ್ಟೇ, ಅದೇ ಅಷ್ಟೇ ಅಷ್ಟೇ.
ಇದಕ್ಕೆ ಏನು ಹಾಕ್ತಾರೆ ಅಷ್ಟೇ? ಅಂದ್ರೆ ಯಾಕಂದ್ರೆ ದೊಡ್ಡ ಗಿಡ ಆಗುತ್ತಲ್ಲ ಹಂಗಾಗಿ.
ಇಲ್ಲ ಇಲ್ಲ, ಸೇಮ್ ಇದಕ್ಕೇನು ಹಾಕ್ತಾರೆ ಅದೇ ಥರದ ಗೊಬ್ಬರಗಳು.
ಸ್ನೇಹಿತರೆ, ಎಲ್ಲ ಒಂದು ಇನ್ಫಾರ್ಮೇಷನ್ ಇದುವರೆಗೆ ವಿನೋದ್ ಅವ್ರು ಕೊಟ್ಟರು. ಕೃಷಿ ಸಂಚಾರಿ ಅಂತೇಳಿ ಯೂಟ್ಯೂಬ್ ಚಾನಲ್ನವರು ಕೃಷಿಗಳ ಬಗ್ಗೆ video ಮಾಡ್ತಾರೆ. ಹಂಗಾಗಿ ಒಂದು mulagai ಬೆಳೆ ಬಗ್ಗೆ ಒಂದು ತುಂಬ ಒಳ್ಳೆ ಮಾಹಿತಿನ ಕೊಟ್ಟದಕ್ಕೆ ಅವ್ರಿಗೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you G Vinod ji, thank you so much.
Thank you thank you thank you so much.
ಹಂಗೆ ಇದೇ ಥರ ಯಾವಾಗಾದ್ರೂ ಸಿಕ್ಕಾಗ ಈ ಥರ ಇನ್ಫಾರ್ಮೇಷನ್ನ ಕೊಡಿ. ರೈತರಿಗೂ ಕೂಡ ಇಂಪಾರ್ಟೆಂಟ್ ಇದು, ಅವರಿಗೆ ಗೊತ್ತಿರದೆ ಇನ್ಫಾರ್ಮೇಷನ್ ಕೊಟ್ಟರೆ ಅದರಿಂದ ಉಪಯುಕ್ತ ಆಗುತ್ತೆ. ಹಂಗಾಗಿ ಅವ್ರಿಗೊಂದು thanks ಹೇಳ್ತೀನಿ. Thank you so much.
ಸ್ನೇಹಿತರೆ ನೋಡಿ, ನಮ್ಮ ಸಂಚಾರಿ ಗುರು ಯೂಟ್ಯೂಬ್ ಚಾನಲ್ ಅವ್ರಿಗೆ ಸ ಗುರು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂತಂದರೆ ಒಂದಿಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದಾರೆ. ನಾನು ನೋಡ್ತಿದ್ದಂಗೆ ಒಂದಿಷ್ಟು ದೇವಸ್ಥಾನಗಳ ಬಗ್ಗೆ ಅಥವಾ ಫುಡ್ ಬಗ್ಗೆ ಒಂದಿಷ್ಟು ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತಾಯಿದ್ದಾರೆ. ಸೊ ಅವ್ರಿಗೋಸ್ಕರ ನಿಮ್ಮ ಸಪೋರ್ಟ್ ಇರಲೇಬೇಕು. ಸೊ ಹಂಗಾಗಿ ಒಂದಿಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಮ್ಮ ಯು ಕೃಷಿ ಸಂಚಾರಿ ಯೂಟ್ಯೂಬ್ ಚಾನಲ್ನು ಒಂದು ಸರಿ ನೋಡಿ, ಚೆಕ್ ಮಾಡಿ. ಅದ್ಭುತವಾದಂಥ ರೈತರನ್ನ ಕರ್ಕೊಂಬಂದು ಮಾತಾಡಿಸಿದ್ದೀವಿ. ಅದ್ಭುತವಾದಂಥ ಒಂದಿಷ್ಟು ಕೃಷಿ ಮಾಹಿತಿಗಳಿದ್ದಾವೆ, ಅದ್ಭುತವಾದಂಥ ಸಾಧಕರಿದ್ದಾರೆ.
ಹೌದು,
ದಯವಿಟ್ಟು ಹೋಗಿ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿ ನೋಡಿ ವೀಡಿಯೋಸ್ ಹೇಗಿದಾವಂತ. ಅದಾದಮೇಲೆ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್
ಇನ್ಫಾರ್ಮೇಷನ್ ಇವ್ರ ಚಾನಲಲ್ಲಿ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಸಿಗೋಣ, ನಮಸ್ಕಾರ.
Thank you.